ನಮಸ್ಕಾರ ವೀಕ್ಷಕರೇ, Jnana Degula ಜಾಲತಾಣಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. Vishnu sahasranama ಬಹಳ ಪ್ರಮುಖವಾದ ಒಂದು ಗ್ರಂಥ. ಈ ಗ್ರಂಥವನ್ನ, ಈ Vishnu ಸಹಸ್ರನಾಮಗಳನ್ನು ಓದುವ ಮುಂಚೆ ಕೆಲವೊಂದು there are some rules ಅಥವಾ ರೆಗ್ಯುಲೇಷನ್ಸ್ ಅಥವಾ ಒಂದು ಕ್ರಮ ಅಂತ ಹೇಳೋಣ ಅದನ್ನು. ರೂಲ್ಸ್ ರೆಗ್ಯುಲೇಷನ್ಸ್ ಒಂದು ಕ್ರಮದಲ್ಲಿ ಹೋದ ಓದತಕ್ಕಂಥ ಒಂದು ಪರಿಪಾಠ. ಅದರಲ್ಲಿ Poorva Nyasah ಅಂತಕ್ಕಂಥದ್ದು ಮುಂಚೆ, ಅದನ್ನು ಹೇಳೋಕೆ ಮುಂಚೆ ಈ ರೀತಿ ಹೇಳುತ್ತಾರೆ. ಓಂ vedavyasa ಉವಾಚ. ಓಂ ಅಸ್ಯ ಶ್ರೀ ವಿಷ್ಣೋರ್ದಿವ್ಯ sahasranama ಸ್ತೋತ್ರ ಮಹಾಮಂತ್ರಸ್ಯ ಶ್ರೀ ವೇದವ್ಯಾಸೋ ಭಗವಾನ್ ಋಷಿಃ, Anushtp ಛಂದಃ, ಶ್ರೀ ಮಹಾವಿಷ್ಣುಃ ಪರಮಾತ್ಮ ಶ್ರೀಮನ್ನಾರಾಯಣೋ ದೇವತಾ, ಅಮೃತ ಸಂಶುದ್ಭಾವೋ ಭಾನುರಿತಿ ಬೀಜಂ, ದೇವಕೀನಂದನ ಸ್ರಷ್ಟೇತಿ ಶಕ್ತಿಃ, ಉದ್ಭವಃ ಕ್ಷೋಭಣೋ ದೇವ ಇತಿ ಪರಮೋ ಮಂತ್ರಃ, ಶಂಖಭೃಂಗ್ ಭೃಂಗನಂದಕಿ ಚಕ್ರೀತಿ ಕೀಲಕಂ, ಶಾರಂಗಧನ್ವಾ ಗದಾಧರ ಇತ್ಯಸ್ತ್ರಂ, ರಥಾಂಗಪೋಣಿರ ರಥಾಂಗಪಾಣಿ ರಕ್ಷೋಭ್ಯ ಇತಿ ನೇತ್ರಂ, ತ್ರಿಸಾಮ ಸಾಮಗ ಸಾಮೇತಿ ಕವಚಂ, ಆನಂದ ಪರಬ್ರಹ್ಮೇತಿ ಯೋನಿಃ, ಋತುಸ್ಸುದರ್ಶನ ಕಾಲ ಇತಿ ದಿಗ್ಬಂಧಃ, ಶ್ರೀ ವಿಶ್ವರೂಪ ಇತಿ ಧ್ಯಾನಂ, ಶ್ರೀ ಮಹಾವಿಷ್ಣು ಪ್ರೀತ್ಯರ್ಥೆ sahasranama ಪಾರಾಯಣೆ ವಿನಿಯೋಗ ಅಂತಕ್ಕಂಥದ್ದು. ಇದಿಷ್ಟು ಹೇಳಿಕೊಂಡು ಮುಂದಕ್ಕೆ Vishnu ಸಹಸ್ರನಾಮದ ಅವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಒಂದು ಪದ್ಧತಿ. ಅಂದರೆ ಈ ಮಂತ್ರಗಳ ಮಾಲೆಯಲ್ಲಿ, ರೂಪಿಸಿರುವ ಮಾಲೆಯಲ್ಲಿ Vishnu ವಿನ ಒಂದು ದಿವ್ಯ ಸಾವಿರ ನಾಮಗಳ ಸ್ತುತಿಗೀತೆ ಅಂತ ಹೇಳ್ಬೋದು. hindu ಧರ್ಮದಲ್ಲಿ Vishnu ತತ್ವ ಅಥವಾ Vishnu ವನ್ನು ಪ್ರಮುಖ ದೇವತೆ ಅಂತ ಪರಿಗಣಿಸಲಾಗುತ್ತದೆ. ಮಹಾವಿಷ್ಣುವಿನ ಒಂದು ಸ್ವರೂಪವನ್ನು ಅಥವಾ ಆ ತತ್ವದ ಸ್ವರೂಪವನ್ನು, ಆ ಫಿಲಸಾಫಿನ ತತ್ವ ಸ್ವರೂಪವನ್ನು ಹೇಗೆ ಹೇಳೋಕ್ಕಾಗತ್ತೆ? ಅದನ್ನು ವಿವರಿಸಿ ಹೇಳಬೇಕಾದ್ರೆ ಎಲ್ಲ ರೀತಿಯಲ್ಲೂ ವಿವರಿಸ್ತಾ ಹೇಳಬೇಕಾಗತ್ತೆ. ಆ ವಿವರಿಸಿ ಹೇಳುವ ಒಂದು ಪದಗಳ ಗುಂಪೇ ಒಂದು ಸಹಸ್ರನಾಮದ ಗುಂಪು. ಅವನ ಎಲ್ಲ ಗುಣಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ನಾವೇನು ಹೇಳ್ತೀವಲ್ಲ, ಆ ಗುಣಲಕ್ಷಣಗಳನ್ನು ವಿವರಿಸಿ ಹೇಳುವ ಪದಗಳೇನೆ ಒಂದು ಸಾವಿರ ಪದಗಳು. ಆ ಸಾವಿರ ಪದಗಳು ಒಂದೊಂದು ಪದಕ್ಕೂ ಒಂದೊಂದು ರೀತಿಯ ಅರ್ಥ ಇರುತ್ತೆ, ಒಂದೊಂದು ರೀತಿಯ ಅದಕ್ಕೊಂದು ಅದಕ್ಕೆ ತನ್ನದೇ ಆದ ಒಂದು ಗುಣಲಕ್ಷಣಗಳಿರುತ್ತೆ.
ಇದನ್ನು ಶ್ಲೋಕ ರೂಪದಲ್ಲಿ ಎಲ್ಲ ಬಳಸುವ ಮಂತ್ರಗಳು ಅಥವಾ ಶ್ಲೋಕಗಳ ಸಂಗ್ರಹವನ್ನು ಉಲ್ಲೇಖಿಸಲಾಗುತ್ತದೆ. ಇದರ ಅರ್ಥ ಈ ರೀತಿ ಇದೆ. ಪೂಜ್ಯ vedavyasa ರು ದಾರ್ಶನಿಕರು, ಮಹಾದಾರ್ಶನಿಕರು, ಅವರು ಇದನ್ನೆಲ್ಲ ಕಂಪೈಲ್ ಮಾಡಿದ್ದು ಅಂತ. hindu ಧರ್ಮದ ಪವಿತ್ರ ಗ್ರಂಥಗಳಾದ ನಾಲ್ಕು ವೇದಗಳನ್ನು ಸಂಕಲಿಸಿ ಮತ್ತೆ ಹಲವಾರು ಫಿಲಾಸಾಫಿಕಲ್ ಬುಕ್ಸ್ನ ಬರೆದಂಥ, ಸಂಕಲಿಸಿದಂಥ ಕೀರ್ತಿಗೆ ಪಾತ್ರರಾದ ಒಬ್ಬ ಋಷಿವರ್ಯರವರು. ಪೌರಾಣಿಕ ಅಂತಾರೆ, ಪೌರಾಣಿಕ ಕಾಲ್ಪನಿಕ ಅಲ್ಲ ಇದು. ಆ್ಯಕ್ಚುಲಿ ಇದು ಚಾರಿತ್ರಿಕ ಋಷಿಗಳಿವರು, ಚರಿತ್ರೆಯಲ್ಲಿದ್ದಂಥ ಋಷಿಗಳು ಅಂತ ಹೇಳ್ಬೋದು. ಇನ್ನು krishna ಪರಮಾತ್ಮ ದೇವತೆ, ಶ್ರೀಕೃಷ್ಣ ಭಗವಾನ್ Vishnu ವಿನ ಅವತಾರ ಅಥವಾ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರೆ, manifestation of the divine force ಅಂತಕ್ಕಂಥದ್ದು. hindu ಧರ್ಮದಲ್ಲಿ ಸರ್ವೋಚ್ಚ ಸ್ವಯಂ ಅಥವಾ ಅಂತಿಮ ರಿಯಾಲಿಟಿ ಅಂತ ಪರಿಗಣಿಸಲಾಗಿದೆ krishna ಪರಮಾತ್ಮನನ್ನು. ಈ meter Anushtp meter ಅಂತ, meter ಅಂತಂದರೆ ಯಾವುದೇ ಒಂದು ಪದ್ಯ ಅದನ್ನೇನು ಬರಿಬೇಕಾಗಿದ್ರೆ ಅದಕ್ಕೊಂದು ರೆಗ್ಯುಲರ್ ಒಂದು ಛಂದಸ್ಸು ಅಂತಕ್ಕಂಥದ್ದಿರುತ್ತೆ. ಆ ಛಂದೋಬದ್ಧವಾಗಿ ವಾಕ್ಯಗಳೆಲ್ಲ ಒಂದು ರೀತಿಯ ಒಂದು ಒಂದು ಸ್ಟ್ರಕ್ಚರ್ಡ್ ವೇನಲ್ಲಿ, ಸಂಸ್ಕೃತದಲ್ಲಿ ಸ್ಟ್ರಕ್ಚರ್ಡ್ ವೇನಲ್ಲಿ it is all written. ಅದಕ್ಕೆ ಅನುಷ್ಟಪ್ ಛಂದಸ್ಸು, ಅನುಷ್ಟಪ್ ಅಂತಕ್ಕಂಥದ್ದು ಹೇಳ್ತಾರೆ. ಸಂಸ್ಕೃತ ಕಾವ್ಯ ಮತ್ತು ಸ್ತೋತ್ರಗಳಲ್ಲಿ ಬಳಸಲಾಗುವ ನಿರ್ದಿಷ್ಟ meter ಅಥವಾ ಲಯ ಅಂತ ಹೇಳ್ಬೋದು. ಹಲವಾರು ಛಂದಸ್ಸುಗಳಿವೆ, ಅದರಲ್ಲಿ ಇದು ಒಂದು ಒಂದು ಛಂದಸ್ಸಲ್ಲಿ ಬರೆದಿರ್ತಕ್ಕಂಥದ್ದು. ಇನ್ನು ಆತ್ಮದಲ್ಲಿ ಅವನ ಮೂಲವನ್ನು ಹೊಂದುವುದು ಸ್ವಯಂ ಜನನ ಎಂಬುದು ಬೀಜ. ಈ ನುಡಿಗಟ್ಟು ಭಗವಾನ್ Vishnu ವು ಸ್ವಯಂ ಸೃಷ್ಟಿ ಮತ್ತು ತನ್ನಲ್ಲಿ ತನ್ನ ಮೂಲವನ್ನು, ತನ್ನಲ್ಲೇ ತನ್ನ ಮೂಲವನ್ನು, ಅವನಲ್ಲೇ ಅವನ ಮೂಲವನ್ನು ಹೊಂದಿದೆ ಎಂಬ ಕಲ್ಪನೆಯನ್ನು ಸೂಚಿಸುತ್ತೆ. ದೇವಕನ ಮಗ, ಸೃಷ್ಟಿಕರ್ತ ಮತ್ತು ಪೋಷಕ ಶಕ್ತಿ. ಈ ಸಾಲು krishna ನ ಐಹಿಕ ತಂದೆ ದೇವಕ ಅವನನ್ನು ವಿವರಿಸುತ್ತೆ ಮತ್ತು ಭಗವಾನ್ krishna ನು ಬ್ರಹ್ಮಾಂಡದ ಸೃಷ್ಟಿಕರ್ತ ಮತ್ತು ಪೋಷಕನಾಗಿ ಅವನನ್ನು ಕಾಣ್ತೇವೆ. ಇನ್ನು ಎಲ್ಲ ಸ್ತುತಿಗೀತೆಗಳು ಯಾರ ಮಹಿಮೆಯನ್ನು ಮೂರು ವಿಧದ ಸಾಮಗೀತೆಗಳಲ್ಲಿ ಹಾಡ್ತಾರೋ ಅಂತಹ ಹಾಡುಗಳ ವಿಷಯ ಸಾಮವೇದವಾಗಿ ಪ್ರಕಟಗೊಳ್ಳುವವನು ಹೃ ಅಂತಕ್ಕಂಥದ್ದು. ಈ ನಾ ಸಾಲು ನಾಲ್ಕು ವೇದಗಳಲ್ಲಿ ಒಂದಾದ ಸಾಮವೇದವನ್ನು ಉಲ್ಲೇಖಿಸುತ್ತೆ. hindu ಧರ್ಮ ಮತ್ತು ಭಗವಾನ್ Vishnu ವು ಸಾಮವೇದದ ಸಾರದ ಸಾಕಾರವಾಗಿದೆ ಎಂದು ಸೂಚಿಸಲಾಗುತ್ತದೆ. ಆ್ಯಕ್ಚುಲಿ ಸಾಮವೇದವೇ ಸಂಗೀತಕ್ಕೆ ಮೂಲ ಅಂತ ಕೂಡ ಹೇಳ್ತಾರೆ. ಇನ್ನು ಶಂಖವನ್ನು ಹೊಂದಿರುವವನು, ಆಗಿನ ಕಾಲದಲ್ಲಿ ಶಂಖ ಬರ್ತಕ್ಕಂಥ ನಾದ ಇದೆಯಲ್ಲ, ಬಹಳ ಪವಿತ್ರವಾದ ನಾದ. ಆ ಇಂಗ್ಲೀಷಲ್ಲಿ ಡಿಸ್ಕಸ್ ಅಂತಾರೆ ಅದನ್ನು. ಆ ಸಾಲು ಭಗವಾನ್ Vishnu ವಿನ ಗುಣಲಕ್ಷಣ ಮತ್ತು ಆಯುಧಗಳನ್ನು ಕೂಡ ವಿವರಿಸುತ್ತೆ. ಆ ಶಂಖ ಮತ್ತು ಅವರ ದೈವಿಕ ಉಚ್ಚಾರಣೆಗಳು ಮತ್ತು ಈ ಆತನ ಈ ಶಂಖ ಕುರಿತಂತೆ. ಶಂಖನಾದ ಅಂತಕ್ಕಂಥದ್ದು ಬಹಳ ಪವಿತ್ರವಾದ ನಾದ. ಒಂದು ರೀತಿ ಎಲ್ಲ ದುಷ್ಟ ಒಂದು ಥಾಟ್ಸ್, ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತಾರಲ್ಲ, ಆ ನೆಗೆಟಿವ್ ಥಾಟ್ಸ್ನ ಬದಿಗೊತ್ತಿ ಪಾಸಿಟಿವ್ ಥಾಟ್ಸ್ನ ತರ್ತಕ್ಕಂಥದ್ದು ಒಂದು ರೀತಿಯ ಒಂದು ಕಾಸ್ಮಿಕ್ ನಾದ ಅಂತ ಹೇಳ್ಬೋದು. ಓಂಕಾರ ಹೇಗೆ ನಾದವು, ಶಂಖನಾದವು ಕೂಡ ಅದೇ ರೀತಿಯ ಒಂದು ಪವಿತ್ರವಾದ ನಾದ ಅಂತ ಹೇಳ್ಬೋದು. ಇನ್ನು ಬಿಲ್ಲು, ಸಾರಂಗ ಬಿಲ್ಲು ಅಂತಕ್ಕಂಥದ್ದು ಗದೆ ಹಿಡಿಯುವನು, ಆಯುಧಗಳನ್ನು ಹಿಡಿದಿರ್ತಕ್ಕಂಥದ್ದು. ಈ ಸಾಲು Vishnu ಬಿಲ್ಲು ಗದೆ ಸೇರಿದಂತೆ ಹೆಚ್ಚಿನ ಆಯುಧಗಳನ್ನು ಎಲ್ಲ ವಿವರಿಸುತ್ತದೆ. ಅಂದರೆ ಬಿಲ್ಲು, ಗದೆಗಳು, ಈ ಆಯುಧಗಳು ಏನಂದರೆ ಆ ನೆಗೆಟಿವ್ ಫೋರ್ಸಸ್ ಏನಿದ್ರೆ ಅದನ್ನು ತೆಗೆದು ಹಾಕಲು, ಅದನ್ನು ಅಥವಾ ದುಷ್ಟ ಸಂಹಾರಕ್ಕಾಗಿ ಅಂತಕ್ಕಂಥದ್ದು, ಶಿಷ್ಟ ಪಾಲನೆಗಾಗಿ ಅಂತಕ್ಕಂಥದ್ದು ಒಂದು ಮಾತಿದೆ. ದುಷ್ಟ ಸಂಹಾರ ಅಂತಂದ್ರೇನು? ಸಿ, ಕಾಸ್ಮಿಕ್ ಇದರೊಳಗೆ ಕ್ರಿಯೇಷನ್ಸಲ್ಲಿ ಕ್ರಿಯೇಷನ್ಸ್ ಒಂಥರ ಆರ್ಡರ್ ಇರುತ್ತೆ, ಒಂದು ರೀತಿಯ ಒಂದು ನೆಮ್ಮದಿಯ ಜೀವನ, ನೆಮ್ಮದಿಯ ಒಂದು ಇದು ಜೀವನವನ್ನು ನಡೆಸ್ತಕ್ಕಂಥ ಒಂದು ವರ್ಗ ಇರುತ್ತೆ. ಅವರ ಅವ್ರನ್ನೆಲ್ಲನೂ ಪ್ರೊಟೆಕ್ಟ್ ಮಾಡಲಿಕ್ಕಾಗಿ ಈ ಶಸ್ತ್ರಗಳು, ಅಸ್ತ್ರಗಳು ಇವೆಲ್ಲ ಬೇಕಾಗತ್ತೆ. ಇದನ್ನು ಈ ಈ ಒಂದು ಶ್ಲೋಕ ವಿವರಿಸುತ್ತೆ. ಇನ್ನು ತನ್ನ ಕೈಯಲ್ಲಿ ರಥದ ಲಗಾಮನ್ನು ಹಿಡಿದಿರುವವನು, ಯಾರೂ ಕದಡದ, ಅಂದರೆ ಯಾರೂ ಅಲ್ಲಾಡ್ಸ್ಲಿಕ್ಕೆ ಆಗದೆ ಇರ್ತಕ್ಕಂಥ ಅರ್ಥ. ಈ ಸಾಲು ಶ್ರೀಕೃಷ್ಣನನ್ನು ರಥದ ಚಾಲಕ ಅಂತ ವಿವರಿಸುತ್ತೆ ಮತ್ತು ಅವನ ಅಚಲ ಸ್ವಭಾವವನ್ನು ಹೇಳುತ್ತೆ. ರಥದ ಚಾಲಕ ಅಂದರೆ not physically driver of a vehicle ಅಂತಲ್ಲ, ಗೂಢಾರ್ಥದಲ್ಲೇ ನೋಡೋದಾದರೆ ಆ ಇಂದ್ರಿಯಗಳನ್ನೆಲ್ಲ ಹಿಡಿತದಲ್ಲಿರ್ತಕ್ಕಂಥಕ್ಕಂಥ ಒಂದು ಅವೆಲ್ಲವನ್ನು ಹಿಡಿದು ತನಗೆ ಯಾವ ದಿಕ್ಕು ಬೇಕೋ ಆ ದಿಕ್ಕಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ, ಆ ದಿಕ್ಕಿನಲ್ಲಿ ಅದನ್ನು ನಡೆಸಲಿಕ್ಕೆ, ತನ್ನ ಜೀವನವನ್ನು ನಡೆಸಲಿಕ್ಕೆ ಒಂದು ರೀತಿಯ ಆ ಕಂಟ್ರೋಲ್ ಇರ್ತಕ್ಕಂಥ ಮನುಷ್ಯ ಅಂತಕ್ಕಂಥದ್ದನ್ನು ರಥ ಲಗಾಮನ್ನು ಹಿಡಿದಿರುವವನು ಅಂತಕ್ಕಂಥದ್ದು ಪದ ಸೂಚಿಸುತ್ತೆ. ಮೂಲ ಕಂಪನ, ದೇವರು ಅತ್ಯುನ್ನತ ಮಂತ್ರ. ಈ ಸಾಲು ಭಗವಾನ್ Vishnu ವಿನ ದೈವಿಕ ಹೆಸರುಗಳನ್ನು ಉಲ್ಲೇಖಿಸುತ್ತದೆ. ಇದು hindu ಧರ್ಮದಲ್ಲಿ ಅಂತಿಮ ಮತ್ತು ಅತ್ಯಂತ ಶಕ್ತಿಶಾಲಿ ಮಂತ್ರಗಳೆಂದು ಹೇಳಲಾಗಿದೆ. ಇನ್ನು ಮಹಾವಿಷ್ಣುವನ್ನು ಮೆಚ್ಚಿಸುವ ಉದ್ದೇಶದಿಂದ Vishnu ವಿನ ದಿವ್ಯ ಸಾವಿರ ನಾಮಗಳ ಜಪಗಳಲ್ಲಿ ಜಪದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ ಅಂತಕ್ಕಂಥದ್ದು ಕೊನೆಯ ಸಾಲು. ಇದು ಜಪ ಮತ್ತು Vishnu ವಿನ ದಿವ್ಯ ನಾಮಗಳ ಪುನರಾವರ್ತನೆಯಲ್ಲಿ ತೊಡಗಿಸಿಕೊಳ್ಳಲು ಕರೆ. ಇದು ಅವರ ಆಶೀರ್ವಾದ ಮತ್ತು ಅನುಗ್ರಹಕ್ಕಾಗಿ ಈ ಸಾಲು ಇದೆ ಅಂತಕ್ಕಂಥದ್ದು. ಸಾಮಾನ್ಯವಾಗಿ Vishnu sahasranama ಪಾರಾಯಣದ ಉದ್ದೇಶ ಆ ಪ್ರತಿಯೊಂದು ನಾಮದಲ್ಲೂ ಇರತಕ್ಕಂಥ ಆ ಗುಣಗಳನ್ನು ನಾವು ನಮ್ಮಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಅನುಸರಿಸಲು, ಅದನ್ನು ಅಂತರ್ಗತ ಮಾಡಿಕೊಳ್ಳಲು, ನಮ್ಮಲ್ಲೇ ನಾವು ಅಂತರ್ಗತ ಮಾಡಿಕೊಳ್ಳಲು ಆ ಅಲ್ಲಿರ್ತಕ್ಕಂಥ ಗುಣಲಕ್ಷಣಗಳನ್ನು ಒಂದಾದರೂ ಒಂದು ಎರಡು ಎಷ್ಟಾಗುತ್ತೆ ಅಷ್ಟು ಅಷ್ಟನ್ನು ನಾವು ಫಾಲೋ ಮಾಡಬೇಕು ಅಂತಕ್ಕಂಥದ್ದು ಅದರ ಉದ್ದೇಶ. ಸಿ ಅಲ್ಲಿ ಹೇಳ್ತಿರ್ತಕ್ಕಂಥದ್ದೆಲ್ಲವೂ ಕೂಡ ಒಂದು ರೀತಿಯ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾದಂತಹ ಸದ್ಗುಣಗಳು ಅಂತ ಹೇಳ್ಬೋದು. ಎಲ್ಲವೂ ಕೂಡ ಆ ಸದ್ಗುಣಗಳ ಒಂದು ದೊಡ್ಡ ಸರಮಾಲೆಯೇ ಇದೆ. ಆ ಸರಮಾಲೆಯನ್ನು ಓದ್ತಾ ಇದ್ದಂಗೂ ಆ ಸದ್ಗುಣಗಳು ನಮ್ಮ ಮನಸ್ಸಿಗೆ ಬರಬೇಕು. ಈ ಸದ್ಗುಣಗಳನ್ನು ಫಾಲೋ ಮಾಡತಕ್ಕಂಥ ಪ್ರತಿಯೊಂದು ಎಲ್ಲ ರೀತಿಯ ಒಂದು ಗುಣಗಳನ್ನು ಆದಷ್ಟು ಮಟ್ಟಿಗೆ ನಮ್ಮ ಜೀವನದಲ್ಲಿ ಸದಾಕಾಲವೂ ನಾವು ಆ ಗುಣಗಳನ್ನು ಆಶ್ರಯಿಸಬೇಕು, ಆ ಗುಣಗಳನ್ನು ಅನುಸರಿಸಬೇಕು, ಆ ಗುಣಗಳಿಂದ ನಾವು ಉದ್ಧಾರವಾಗಬೇಕು ಅಂತಕ್ಕಂಥದ್ದೇ ಈ Vishnu sahasranama ಪಾರಾಯಣದ ಒಂದು ಉದ್ದೇಶ. ಬೈ ಮಿಯರ್ಲಿ ರಿಸೈಟಿಂಗ್ ಅದು ಬರೀ ಶ್ರವಣವಾಗತ್ತೆ ಅಷ್ಟೇ, ಅಂದರೆ ಸುಮ್ಮನೆ ಹೇಳ್ತಾ ಇದ್ದಂಗೆ ಆಗತ್ತೆ. ಶ್ರವಣ, ಮನನ ಮತ್ತು ನಿಧಿಧ್ಯಾಸನವಾಗಬೇಕು. ಅದು ಶ್ರವಣ ಅಂದರೆ ಹೇಳ್ತಾ ಬರ್ತಕ್ಕಂಥದ್ದು, ಮನನ ಅಂದರೆ ಅದನ್ನು ಮತ್ತೆ ಮತ್ತೆ ನಾವು ಪುನರಾವರ್ತಿಸಿಕೊಳ್ಳುವ ಮನಸ್ಸಿಗೆ ತಂದುಕೊಳ್ಳುವುದು. ಯಾಕಂದರೆ ಒಂದು ಸಲ ಕೇಳಿದ್ರೆ ನಮಗೆ, ನಾವೆಲ್ಲ ಏಕಸಂಧಿಗ್ರಾಹಿಗಳಲ್ಲ, ಎಷ್ಟು ಸಲ ಹೇಳಿದ್ರು ಕೂಡ ಅದು ನಮಗೆ ಶತಸಾಲ ಸಹಸ್ರ ಸಂಧಿಗ್ರಾಹಿಗಳು ಎಷ್ಟು ಸಲ ಹೇಳಿದ್ರು ಕೂಡ ಅದು ಬರೋದಿಲ್ಲ ಅದು ನಮಗೆ. ಆದ್ದರಿಂದ ಅದನ್ನು ಆಗಾಗ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಅದನ್ನು ಅದರಲ್ಲಿ ಆ ಒಂದು ತತ್ವದಲ್ಲಿ we have to follow the that characteristic ಅಂತಕ್ಕಂಥದ್ದು ಈ sahasranama ದ ಒಂದು ಲಕ್ಷಣ. ವೀಕ್ಷಕರೇ, ಇಷ್ಟು ವಿವರಣೆಯೊಂದಿಗೆ ಈ ಪೂರ್ವಭಾವಿಯಾಗಿ Vishnu ಸಹಸ್ರನಾಮವನ್ನು ಹೇಳೋದಕ್ಕೆ ಮುಂಚೆ ಹೇಳ್ಕೊಳ್ಳತಕ್ಕಂಥ ಧ್ಯಾನ ಶ್ಲೋಕಗಳು ಮತ್ತು ಈ ಶ್ಲೋಕಗಳನ್ನೆಲ್ಲ ಅದರ ಶ್ಲೋಕಗಳೆಲ್ಲ ಒಂದು ಅರ್ಥವನ್ನು ನಾವಿಲ್ಲಿ ನೋಡಿದ್ದೇವೆ. ಎಂದಿನಂತೆ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಕಮೆಂಟ್ಸ್ಗಳು, ತಮಗೆ ಅನಿಸಿದ್ದ ಕಮೆಂಟ್ಗಳನ್ನು ದಯಮಾಡಿ ನಮೂದಿಸಿ ಅಲ್ಲಿ. ಅದು ಎಲ್ಲರಿಗೂ, ನಮಗೂ ಕೂಡ ಬಹಳ ಉಪಯೋಗ ಆಗುತ್ತೆ. ನಾವು ಹೇಳ್ತಾ ಇರ್ತಕ್ಕಂಥ ಅಥವಾ ನಾವು ಯಾವ ರೀತಿ ಇದನ್ನು ಹೇಳಿದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮಗೆ ಅರ್ಥವಾಗುತ್ತೆ. Once again, like, share and subscribe. Thank you, viewers.